Hello everybody, in today's lesson we are going to learn some advanced English sentences using way and way too. ಅಂದರೆ ಇವತ್ತಿನ ಕ್ಲಾಸಲ್ಲಿ ನಾವು ಅಡ್ವಾನ್ಸ್ ಸೆಂಟೆನ್ಸಸ್ನ ನೋಡೋಣ. ಯಾವುದನ್ನು ಬಳಸಿ? ವೇ ಮತ್ತು way to. Way ಅಂದರೆ ಸಾಮಾನ್ಯವಾಗಿ ನಾವೇನು ಅಂತೀವಿ? ವೇ ಅಂದರೆ ದಾರಿ ಅಥವಾ ಒಂದು ಆ, ಸಾಮಾನ್ಯವಾಗಿ ದಾರಿ ಅಂತಲೇ ಹೇಳ್ತೀವಿ. ಸೊ that's the way, ರಸ್ತೆ, ದಾರಿ, ದಿಕ್ಕು, ಆ ಮೀನಿಂಗ್ ಬರುತ್ತೆ. ಬಟ್ ಈ ವೇಯನ್ನು ಬಳಸ್ಕೊಂಡು ಇಂಗ್ಲೀಷಲ್ಲಿ ಬೇರೆ ಬೇರೆ ಥರನೇ ಸೆಂಟೆನ್ಸಸ್ ಮಾಡ್ಬೋದು with different meanings. Okay, so ಅದೇನು ಅಂತ ಇವತ್ತಿನ ಕ್ಲಾಸಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನೀವಿನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm here to teach you English. ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಆ, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. So without any further ado, let's jump into the video. Alright, so ಇವತ್ತು ನಾವೊಂದು ಒಂದಷ್ಟು ಸೆಂಟೆನ್ಸಸ್. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನೋಡೋಣ ಯೂಸಿಂಗ್ ವೇ ಏನ್ ಡಿಫರೆನ್ಸ್ ಅಂತ ನಾನು ಹೇಳ್ತೀನಿ, ವೇ ಮತ್ತೆ way to. ಓಕೆ, ಸೊ ಇಲ್ಲಿ ನೋಡಿ, ಫಸ್ಟ್ ಸೆಂಟೆನ್ಸ್ ನೋಡಿ. The view from the top is way better than I expected. ಇಲ್ಲಿ ವೇ ಅಂತ ಯೂಸ್ ಮಾಡಿದೀವಿ, ಆಮೇಲೆ ಬೆಟರ್ ದ್ಯಾನ್ ಅಂತ ಯೂಸ್ ಮಾಡಿದೀವಿ. It's way better than I expected ಅಂದರೆ the view from the top ಅಂದರೆ ಈಗ ಯಾವುದೋ ಒಂದು ದೊಡ್ಡ ಬಿಲ್ಡಿಂಗ್ ಮೇಲ್ಗಡೆ ಹೋಗಿ ನಿಂತ್ಕೊಂಡು ನಾವು ನೋಡಿದಾಗ ನಮಗೆ ಸುಂದರವಾದ ಒಂದು ದೃಶ್ಯ ಕಾಣಿಸುತ್ತೆ ಅಲ್ವಾ? ಸೊ ನಾವು ನಾನು ಅಂದ್ಕೊಂಡಿದ್ದಕ್ಕಿಂತ ಇದು ತುಂಬಾ, ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿದೆ ಅಂತ ಹೇಳಬೇಕಾದ್ರೆ it's way better, it's way better than, ನಾನು ಎಷ್ಟು ಅಂದ್ಕೊಂಡಿದ್ನೋ ಅದಕ್ಕಿಂತ ತುಂಬ ಚೆನ್ನಾಗಿದೆ ಅಂತ ಹೇಳಬೇಕಾದ್ರೆ, see, you can use better than. The view from the top is better than I expected. ನೀವು ವೇ ಬಳಸದೇ ಬರೀ ಬೆಟರ್ ಬಳಸಿದ್ರೆ ಏನಾಗುತ್ತೆ, ಅದಷ್ಟು ನಾವು ಒತ್ತು ಕೊಟ್ಟಂಗೆ ಆಗ ಆಗೋದಿಲ್ಲ. So it's way better. Okay, it's way better ಅಂದರೆ ತುಂಬಾ ಚೆನ್ನಾಗಿದೆ ಆ ಥರ ಹೇಳಬೇಕು. ತುಂಬ ಅಂತ ಹೇಳೋದು, ಆಮೇಲೆ ತುಂಬಾನೇ ಅಂತ ಹೇಳೋದು, ಅದಕ್ಕೆ ನಾವು way ಬೆಟರ್ ಅಂತ ಬಳಸ್ತೀವಿ. Let's see the second one. This problem is way more complex than than it seemed at first. This problem is way more complex than it seemed at first. So ಇಲ್ಲಿ ನಾವು ಮೋರ್ ಬೆಟರ್ ಅಂತ ಬಳಸಿದಾಗ ದ್ಯಾನ್ ಅಂತ ಬಳಸಬೇಕು. So it's you know degree of comparison. Okay, so this problem is way more complex than it seemed at first ಅಂದರೆ ಈ ಸಮಸ್ಯೆ ಮುಂಚೆ ಹೇಗೆ ನಮ್ಗೆ ಅನಿಸ್ತೋ ಅದಕ್ಕಿಂತ ಸ್ವಲ್ಪ ಕ ಸಂಕೀರ್ಣವಾಗಿದೆ, ಸ್ವಲ್ಪ ಕಷ್ಟನೇ ಇದೆ ಇದು, ನಾವು ಅಂದ್ಕೊಂಡಾಗ ಏನೂ ಇಲ್ಲ. ಫಸ್ಟಿಗೆ ನಮಗೆ ಏನಿಸ್ತು, ಈ ಸಮಸ್ಯೆ ಸ್ವಲ್ಪ ಪರವಾಗಿಲ್ಲ, ಇದನ್ನು ಸಾಲ್ವ್ ಮಾಡ್ಬೋದು ಅಂತ ಅನಿಸ್ತು. ಆದರೆ ಇದು ನಾವು ಫಸ್ಟಿಗೆ ಏನು ಅಂದ್ಕೊಂಡಿದ್ವೋ ಅದಕ್ಕಿಂತನೇ ತುಂಬ ಅದಕ್ಕಿಂತನೂ ತುಂಬ ಕಷ್ಟನೇ ಇದೆ, ಅದಕ್ಕಿಂತನೂ it's way more complex. Complex ಅಂದರೆ ಸಂಕೀರ್ಣತೆ. Okay, right, let's ex next let's see the next sentence. So ಸೆಂಟೆನ್ಸಸ್ಸನ್ನು ನೀವು ತುಂಬ ಸೆಂಟೆನ್ಸಸ್ಸನ್ನು ಇದೇ ವರ್ಡ್ಸ್ ಯೂಸ್ ಮಾಡಿ ನೀವು ನೋಡಿದಾಗ ಮಾತ್ರ, ಸ್ಟಡಿ ಮಾಡಿದಾಗ ಮಾತ್ರ ನಿಮಗದು ಕರೆಕ್ಟಾಗಿ ನೆನಪಲ್ಲೂ ಇರುತ್ತೆ. ಆಮೇಲೆ you will be able to use it further. Okay, the new software is way easier. So way more complex, way better. See, better, more complex, easier, ಇವೆಲ್ಲ degree of comparisons, right? So the new software is way easier to use than the old one. It's way easier. It's way easier ಅಂದರೆ ಹೊಸ ಸಾಫ್ಟ್ವೇರ್ ಹಳೆ ಸಾಫ್ಟ್ವೇರ್ಗಿಂತ ಇನ್ನೂ ತುಂಬಾ ಈಸಿ ಇದೆ, ಇನ್ನೂ ಈಸಿನೇ ಇದೆ ಅಂತ ಹೇಳ್ಬೇಕು. ತುಂಬಾ ಅನ್ನೋದಕ್ಕೆ ನಾವು ಅದೇ ಬಳಸ್ತೀವಿ, way more, way easier, okay ಅಂತ ಹೇಳ್ತೀವಿ. ಓಕೆ, ನಾವು he is way ahead in the in the competition. He is way ahead in the competition ಅಂದರೆ ಅವನು ಕಾಂಪಿಟೇಷನಲ್ಲಿ ತುಂಬಾ ಮುಂದೆ ಇದ್ದಾನೆ ಅವನು ಅಂತ, way ahead. That joke was very funnier than I thought it would be. That joke was very funnier than I thought it would be. ಆ ಒಂದು ಆ ತಮಾಷೆ ನಾನು ಅಂದುಕೊಂಡಿದ್ದಕ್ಕಿಂತ ತುಂಬಾ ಫನ್ನಿ ಆಗಿತ್ತು. ಫನ್ನಿ ಅಂದರೆ ತುಂಬಾ ತಮಾಷೆಕರ, ತುಂಬಾ ನಗಿಸುವಂಥದ್ದಾಗಿತ್ತು. ನಾನು ಅನ್ಕೊ ನಾನೇನು ಅಂದ್ಕೊಂಡಿದ್ದೆ ಅದೇನಷ್ಟು ಜೋಕ್ ಏನಷ್ಟು ತಮಾಷೆ ನಮಗೆ ನಗಿಸೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅದು ತುಂಬಾ ನಗಿಸುವಂಥದ್ದಾಗಿತ್ತು. So it's way funnier, way funnier. Next ನೋಡಿ, this coffee is way stronger, way stronger than I usually like. This coffee is way stronger than I usually like. ನಾನು ಸಾಮಾನ್ಯವಾಗಿ ಇಷ್ಟಪಡೋ ಕಾಫಿಗಿಂತ ಈ ಕಾಫಿ ತುಂಬಾ ತುಂಬ ಸ್ಟ್ರಾಂಗ್ ಆಗೇ ಇದೆ. Okay, their performance was way better than anyone else's. Their performance was way better than anyone else's. ಅಂದರೆ ಅವರ ಪರ್ಫಾರ್ಮೆನ್ಸ್ ಬೇರೆಯವ್ರಿಗಿಂತ ಸು ಚೆನ್ನಾಗೇ ಇತ್ತು, ತುಂಬಾ ಚೆನ್ನಾಗಿತ್ತು. ಇಟ್ಸ್ ಇಲ್ಲಿ ವೇ ಬೆಟರ್, ನೀವು ವೇ ಬಳಸ್ತಿಲ್ಲ ಅಂದರೆ their performance was better than anyone else's, but way better ಅವ್ರಿಗಿಂತ ತುಂಬಾ ಚೆನ್ನಾಗಿತ್ತು ಅಂತ ಹೇಳೋಕ್ಕೆ, ಅಂದರೆ ಕಂಪ್ಯಾರಿಸನ್ ಸ್ವಲ್ಪ ಚೆನ್ನಾಗಿತ್ತು ಬೆಟರ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಅವ್ರಿಗಿಂತ ತುಂಬಾ ಚೆನ್ನಾಗಿತ್ತು ಅಂತ ಹೇಳಬೇಕಾದ್ರೆ way better. The concert was way more exciting than I anticipated. So ನಾನು ಕಾನ್ಸರ್ಟ್ ಕಾನ್ಸರ್ಟ್ ಅಂದರೆ ಸಂಗೀತ ಕಾರ್ಯಕ್ರಮ, ಲೈವ್ ಸಂಗೀತ ಕಾರ್ಯಕ್ರಮ. ಅದು ನಾನು ಅಂದುಕೊಂಡಿದ್ದಕ್ಕಿಂತ ನಾನೇನು ನನ್ನ ನಾನು ನಾನೇನು ಕಾತುರನಾಗಿದ್ದೆ, ಆ್ಯಂಟಿಸಿಪೇಟೆಡ್ ಅಂದರೆ ಕಾತುರರಾಗಿರುವುದು ಅಥವಾ ಎಕ್ಸೈಟ್ಮೆಂಟಲ್ಲಿರುವುದು, ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಎಕ್ಸೈಟಿಂಗ್ ಆಗಿತ್ತು, ತುಂಬಾ ಏನು it's it was way more exciting. Okay, ಅದಕ್ಕೆ ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿತ್ತು, ಎಕ್ಸೈಟಿಂಗ್ ಆಗಿತ್ತು. Her reaction was way more dramatic than necessary. ಆಕೆಯ ಪ್ರತಿಕ್ರಿಯೆ, ಆಕೆ ಆಕೆಯ reaction was way more dramatic than necessary. Dramatic ಅಂದರೆ ತುಂಬ ತುಂಬ ಏನು ಡ್ರಾಮಾ ಥರ ಇರುವಂಥದ್ದು, ಓಕೆ, ನಾಟಕೀಯವಾಗಿರುವಂಥದ್ದು ಅಂತ ಹೇಳ್ಬೋದು. ಓಕೆ, ಆದರೆ ಅಷ್ಟು ಅಷ್ಟು ಅವರ ಆಕೆಯ ಪ್ರತಿಕ್ರಿಯೆ ಅಷ್ಟು ಇರಬೇಕಾಗಿರಲಿಲ್ಲ, ಆದರೂ ಓವರ್ ಆಗಿ ರಿಯಾಕ್ಟ್ ಮಾಡಿದ್ಲು ಅನ್ನೋ ಹಾಗೆ. Reaction was way more dramatic than necessary. ಎಷ್ಟು ಬೇಕಾಗಿತ್ತು ಅಷ್ಟು, ಅದಕ್ಕಿಂತ ತುಂಬಾ ತುಂಬಾ ನಾಟಕೀಯವಾಗಿತ್ತು ಅನ್ನೋ ರೀತಿಯಲ್ಲಿ ಆ ಸೆಂಟೆನ್ಸ್ ಇದೆ. Okay, the hike was way longer than we had expected. Hike, hiking, trekking. Hiking ಅಂದರೆ ಗೊತ್ತಲ್ಲ ನಮಗೆ, ನಾವು ಎಲ್ಲಾದರೂ ಗುಡ್ಡಗಾಡು ಪ್ರದೇಶಕ್ಕೆ ಹೋಗೋದು ಅಥವಾ ಸುಮ್ಮನೆ ಎಲ್ಲಾದರೂ ನಡ್ಕೊಂಡು ಹೋಗೋದು, ಅಡ್ವೆಂಚರಸ್ ಹೈಕ್, ಹೈಕಿಂಗ್ ಹೋಗೋದು. ಸೊ ನಾವೇನು ಅಂದ್ಕೊಂಡಿದ್ವಿ ಅದಕ್ಕಿಂತ, ಈಗ ನಾವೊಂದು ಎರಡು ಅವರ್ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅದು ನಾಲ್ಕು ಅವರ್ ತೊಗೊಳ್ತು ಅಥವಾ ಐದು ಅವರ್ ಆರು ಅವರ್ ತೊಗೊಳ್ತು. So the hike was way longer than we expected. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಆ ಹೈಕ್, ಹೈಕ್ ಅಂದರೆ ನಾವು ಪ್ರಯಾಣ ಬಳಸ್ತೀವಲ್ವ, ಏನಂತೀವಿ ಅದಕ್ಕೆ ನಾವು ಟ್ರೆಕ್ಕಿಂಗ್, ಅದು ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಜಾಸ್ತಿ ಸಮಯ ತಗೊಳ್ತು ಅಂತ ಹೇಳ್ತೀವಿ. This design is way more modern than the previous one. ಈ ಡಿಸೈನ್ ಮೊದಲಿನಕ್ಕಿಂತ, ಹಳೆ ಪ್ರೀವಿಯಸ್ ಒನ್ ಅಂದರೆ ಇದಕ್ಕಿಂತ ಮುಂಚಿನದಕ್ಕಿಂತ ತುಂಬ ಮಾಡರ್ನ್ ಆಗೇ ಇದೆ, ತುಂಬಾ ಮಾಡರ್ನ್ ಆಗಿದೆ. ಓಕೆ, ತುಂಬಾ. The traffic was way worse than usual this morning. Way worse. So ಇಲ್ಲಿ ನೋಡಿ, way worse, way more modern, way longer than. Okay, next example ನೋಡಿ. ಹನ್ನೊಂದಾಯ್ತು, ಹನ್ನೆರಡು ಅಂದಲ್ವಾ? The traffic was way worse than usual this morning. Okay, ಅಂದರೆ ಏನು? ಟ್ರಾಫಿಕ್ಕು, ಇವತ್ತಿನ ಟ್ರಾಫಿಕ್ಕು ಸಾಮಾನ್ಯವಾಗಿ ಇರೋದಕ್ಕಿಂತ ಇವತ್ತು ಬೆಳಿಗ್ಗೆ ಟ್ರಾಫಿಕ್ಕು ತುಂಬಾ ವರ್ಸ್, ವರ್ಸ್ ಅಂದರೆ ಕೆಟ್ಟದಾಗಿತ್ತು, ತುಂಬಾ ಕೆಟ್ಟದಾಗಿತ್ತು. ಓಕೆ, ಸೊ ತುಂಬಾ ಕೆಟ್ಟದಾಗಿತ್ತು ಅಂತ ಹೇಳಬೇಕಾದ್ರೆ ವೇ ವರ್ಸ್. ನೆಕ್ಸ್ಟ್ ಹದಿಮೂರನೇದು ನೋಡಿ, the new model is way more efficient than the old one. Efficient, efficient ಅಂದರೆ ಸಾಮರ್ಥ್ಯ ಹೊಂದಿರ್ಬೋದು. ಓಕೆ, ಸೊ ಇಲ್ಲಿ the new model, ಹೊಸ model is way more efficient than the old one. ಹಳೆ ಮಾಡೆಲ್ಗಿಂತ ಹೊಸ ಮಾಡೆಲ್ ತುಂಬ ಸಮರ್ಥವಾಗಿದೆ, ಅದಕ್ಕೆ ಸಾಮರ್ಥ್ಯ ತುಂಬ ಜಾಸ್ತಿನೇ ಇದೆ ಅಂತ ಹೇಳಬೇಕಾದ್ರೆ way more efficient. So basically ನಾವು ಯೂಸ್ ಮಾಡೋದು ಏನು ಅಂತ ಹೇಳಿದ್ರೆ ಇಲ್ಲಿ ಎಲ್ಲಿ ನೋಡಿ, ವೇ ಅಂತ ಯೂಸ್ ಮಾಡಿದ ಮೇಲೆ there has to be something, ಅದಾದಮೇಲೆ ನಿಮಗೆ ದ್ಯಾನ್ ಅಂತ ಯೂಸ್ ಮಾಡ್ತೀವಿ ನಾವು. ಅಂದರೆ ನೀವಲ್ಲಿ ಡಿಗ್ರಿ ಆಫ್ ಕಂಪ್ಯಾರಿಸನ್ ಈಗ ಗುಡ್, ಸೊ ಗುಡ್ ಇದ್ರದ್ದೇನು? Good, better, best. So good ಚೆನ್ನಾಗಿದೆ, ಆದರೆ ಅದಕ್ಕಿಂತ ಇನ್ನೊಂದು ಚೆನ್ನಾಗಿದೆ ಅಂತ ಹೇಳಬೇಕಾದ್ರೆ ನಾವು ಇನ್ನೂ ಚೆನ್ನಾಗಿದೆ ಅಂತ ಹೇಳಬೇಕಾದ್ರೆ ಬೆಟರ್, ತುಂಬ ಚೆನ್ನಾಗಿದೆ, ಎಲ್ಲದಕ್ಕಿಂತ ಅದೇ ಚೆನ್ನಾಗಿದೆ ಅಂತ ಹೇಳಬೇಕಾದ್ರೆ ಬೆಸ್ಟ್ ಅಂತ ಹೇಳ್ತೀವಿ. ಸೊ ಇದನ್ನೆಲ್ಲ ಬಳಸಿದಾಗ ಮಾತ್ರ ನಾವು ಕಂಪೇರ್ ಮಾಡೋಕ್ಕಾಗೋದು. ಒಂದು ಸಿಚುವೇಶನ್ಗೂ ಇನ್ನೊಂದು ಸಿಚುವೇಶನ್ಗೂ, ಒಂದು ವಸ್ತು ಒಂದು ವಿಷಯಕ್ಕೆ ಮತ್ತು ಇನ್ನೊಂದು ವಿಷಯಕ್ಕೆ ಕಂಪೇರ್ ಮಾಡಿದಾಗ you have to use this degree of comparison. Okay, so ಅಲ್ಲಿ way better than, right, way more complex, way easier than. So ಇಲ್ಲಿ ಈ ವೇ ಈಸಿ ಅಂತ ಹೇಳೋಕ್ಕಾಗಲ್ಲ, ವೇ ಈಸಿಯರ್ ಅಂತ ಹೇಳಬೇಕು. ಸೊ ಇಲ್ಲಿ ವೇ ಹೆಡ್ ಇದು it's not an adjective, ಹಾಗಾಗಿ ಅದು ವೇ ಅಹೆಡ್, ಮುಂದೆ ಇದ್ದಾನೆ ಅಂತ ಹೇಳೋದು. Way funnier, okay, so way better, more exciting, more dramatic, longer. So main ಆಜೆಕ್ಟಿವ್ ನಾವು ಲಾಂಗರ್ ಅಂತ ಬಳಸಿದೀವಿ, ಅದಕ್ಕೋಸ್ಕರ ಮೋರ್ ಲಾಂಗರ್ ಅಂತಿಲ್ಲ. Long, longer, longest. Okay, right. So ಈಗ ಇದಾಯಿತು. ಈಗ ವೇ ಬೆಟರ್, ವೇ ಆಯಿತು. ಈಗ ವೇ ಟು ಎಲ್ಲಿ ಬಳಸ್ತೀವಿ ನೋಡೋಣ. Way too. Okay, let's see way too. Way too ಎಲ್ಲಿ ಬಳಸ್ತೀವಿ ನೋಡಿ. It's way too hot to go outside today. It's way too hot. So too ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ ಅತಿಯಾದ ಅಥವಾ ತುಂಬಾನೇ. ಸೊ ತುಂಬಾನೇ ಅನ್ನೋದಕ್ಕೆ ನಾವು ವೇ ಅಂತ ಬಳಸಿದ್ವಿ. ತುಂಬಾನೇ ಅತಿಯಾದ, ಅತಿ ಅನ್ನೋದು ಬಂದಾಗ ತುಂಬಾನೇ ಬಿಸಿ ಇದೆ ಅಂದರೆ ಅತಿಯಾದ ಬಿಸಿಲಿದೆ, ಹಾಗಾಗಿ ನಾವು ಹೊರಗೆ ಹೋಗ್ಲಿಕ್ಕಾಗಲ್ಲ. It's way too hot to go outside today. It's way too hot to go outside today. ಅತಿಯಾದ ಬಿಸಿಲಿದೆ ಇವತ್ತು ಹೊರಗೆ ಹೋಗಲಿಕ್ಕೆ, ಹಾಗಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಬೇಕಾದ್ರೆ it's way too hot to go outside today. So ಇಲ್ಲಿ ನೋಡಿ, ವೇ ಬಳಸೋದು ಬೇಡ, ಟೂನು ಬಳಸೋದು ಬೇಡ. ಅವಾಗ ಏನಾಗುತ್ತೆ? It's it's hot to go outside today. It's hot to go outside today ಅಂದರೆ ಹೊರಗಡೆ ಹೋಗಲಿಕ್ಕೆ ಬಿಸಿಲಿದೆ. Okay, it's way hot, it's way hot ಅಲ್ಲ, ವೇ ಹಾಟರ್ ಅಂತ ಯೂಸ್ ಮಾಡಬೇಕು. ಹಾಟರ್ ದ್ಯಾನ್ ಅಂತ ಹಂಗೆ ಬಳಸಬೇಕಾಗುತ್ತೆ. Okay, so it's way too, ನಾವು ಟೂ ಅಂತ ಬಳಸಿದಾಗ ಅದು ಅತಿಯಾದ ಒಂದು ಇದನ್ನು ತೋರಿಸುತ್ತದೆ. Okay, that shirt is way too expensive for me to buy. ಆ ಶರ್ಟು ನನಗೆ ಖರೀದಿ ಮಾಡಲಿಕ್ಕೆ ತುಂಬಾ ಜಾಸ್ತಿ ಆಗುತ್ತೆ ಬೆಲೆ, ಅತಿಯಾದ ಬೆಲೆ ಇದೆ. ಸೊ ನಾನೊಂದು ಇನ್ನೂರು ರೂಪಾಯಿ ಶರ್ಟ್ ನೋಡ್ತಾ ಇದ್ದರೆ ಅದಕ್ಕೆ ಸಾವಿರ ರೂಪಾಯಿ ಇದೆ ಅಂತಿದ್ದಾಗ it's way too expensive. ನಾನು ಅಂದುಕೊಂಡಿದ್ದಕ್ಕಿಂತ ಬಹಳ ಪಟ್ಟು ಜಾಸ್ತಿ ಇದೆ. ಅದೇ ಮೀನಿಂಗ್ ಬರುತ್ತೆ ಇಲ್ಲಿ. ದ ನೋಡಿ, the movie was way too long, I got bored half way through. ಆ ಮೂವಿ ತುಂಬಾ ಉದ್ದ ಇತ್ತು. ಲಾಂಗ್ ಅಂದರೆ ಉದ್ದ ಅಂದರೆ ತುಂಬ ಹೊತ್ತು. ಈಗ ಮೂರು ಅವರ್ ಫಿಲ್ಮ್ಸ್ ಎಲ್ಲ ಇರುತ್ತೆ ಅಲ್ವಾ, ಮೂರು ಅವರ್ ನಾಲ್ಕು ಅವರ್ ಅಲ್ಲ, ಮೂರು ಅವರ್ ಫಿಲ್ಮ್ಸ್ ಎಲ್ಲ ನಾವು ನೋಡ್ತಾ ಇದ್ದೀವಿ ಇವಾಗ. ಅದು ಬೋರ್ ಅನ್ಸುತ್ತೆ ಕೆಲವು ಸಲ. So then the movie was way too long. The movie was too long ಅಂತ ಹೇಳ್ಬೋದು. The movie was sorry the movie was way too long. Way too long ಅಂದರೆ ಅದನ್ನು ನಾವು ಲಾಂಗ್, ಟೂ ಲಾಂಗ್ ಅನ್ನೋದು ನಾವು ವೇ ಯೂಸ್ ಮಾಡಿದಾಗ ಅದು you know it's emphatic, like ಅದನ್ನು ಒತ್ತಿ ಹೇಳ್ದಂಗೆ ಆಗುತ್ತೆ. Let's see, she is way too young to understand these concepts. She is way too young, she is way too young to understand these concepts. ಅಂದರೆ ಈ ವಿಷಯಗಳನ್ನು ಅವಳು ತಿಳ್ಕೊಳ್ಳಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಅವಳು ತುಂಬಾ ಚಿಕ್ಕವಳಾಗಿದ್ದಾಳೆ. ತುಂಬ ಅಂದರೆ ತುಂಬ ತುಂಬಾ ಚಿಕ್ಕವಳಾಗಿದ್ದಾಳೆ ಅಂತ. Way too young. I am way too tired to go out tonight. I am way too tired to go out tonight ಅಂದರೆ ಇವತ್ತು ಹೊರಗಡೆ ಹೋಗಲಿಕ್ಕೆ ನಾನು ತುಂಬಾ ಸುಸ್ತಾಗಿದ್ದೀನಿ, ನನ್ನ ಕೈಲಿ ಆಗೋದೇ ಇಲ್ಲ. He drives way too fast on the highway. ಅವನು ಹೈವೇಯಲ್ಲಿ ತುಂಬ ಫಾಸ್ಟ್ ಆಗಿ ಅತಿಯಾದ ವೇಗದಿಂದ ಹೋಗ್ತಾನೆ, ಅತಿಯಾದ ವೇಗದಿಂದ ಹೋಗ್ತಾನೆ. This bag is way too heavy for me to carry. ಈ ಬ್ಯಾಗ್ ನನಗೆ ತುಂಬಾ ವೇಟ್ ಇದೆ, ಎತ್ಕೊಳ್ಳೋಕ್ಕಾಗೋದಿಲ್ಲ. ನಾನೇನು ಒಂದು ಇಪ್ಪತ್ತು ಕೆ ಜಿ ಎತ್ಕೋಬೋದು, ಇದು ನೋಡಿದ್ರೆ ನೂರ ಓಕೆ ನೂರು ಕೆ ಜಿ ಇದ್ದಂಗಿದೆ, ನನ್ನ ಕೈಲಿ ಎತ್ಕೊಳ್ಳೋಕ್ಕಾಗೋದಿಲ್ಲ. Okay, this bag is way too heavy for me to carry. Next, she is way too busy to take a vacation right now. ಈಗ ಅವಳು ರಜೆ ತಗೊಳ್ಳಿಕ್ಕೆ ತುಂಬಾ ಬ್ಯುಸಿಯಾಗಿದ್ದಾಳೆ, ಅತಿಯಾದ ಬ್ಯುಸಿ ಅಂದರೆ ತುಂಬ ಸ್ಕೆಡ್ಯೂಲ್ ಇದೆ ಅವಳಿಗೆ, ತಗೊಳ್ಳಿಕ್ಕೆ ಆಗೋದಿಲ್ಲ. The music is way too loud, I can't concentrate. Music ತುಂಬಾ ಅತಿಯಾದ ಸೌಂಡ್ ಕೊಟ್ಟಿದ್ದಾರೆ ಮ್ಯೂಸಿಕ್ಕಿಗೆ, ನನಗೆ ನನ್ನ ಪಾಠದ ಮೇಲೆ ಗಮನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗಲ್ಲ.
The coffee is way too hot to drink right now. Coffee coffee ತುಂಬ ಬಿಸಿ ಇದೆ, ಕುಡಿಯೋಕೆ ಹೋದರೆ ಬಾಯಿ ಸುಟ್ಕೋತೀವಿ, ಅಷ್ಟೊಂದು ಬಿಸಿಯಾಗಿದೆ ಕಾಫಿ ಅಂದರೆ ಅತಿಯಾದ ಬಿಸಿ ಇದೆ ಕಾಫಿ ಕುಡಿಲಿಕ್ಕೆ. The bag is way too heavy for me to carry. ಇದು ರಿಪೀಟ್ ಆಗಿದೆಯಾ ಸೆಂಟೆನ್ಸ್? ಓ, ಇಲ್ಲಿ ರಿಪೀಟ್ ಆಗಿದೆ. ಓಕೆ, ಇದು ರಿಪೀಟ್ ಆಗಿದೆ. She is way too busy to take, ಹಾಂ ಇಲ್ಲ, okay, the bag is way too heavy for me to carry, ಅದು ಇಲ್ಲಿ ರಿಪೀಟ್ ಆಗಿದೆ. Okay, you can skip that. She is way too busy to take on another project. ಅಂದರೆ ಇನ್ನೊಂದು ಪ್ರಾಜೆಕ್ಟ್ ತಗೊಳ್ಳಿಕ್ಕೆ ಅವಳು ಬೇರೆ ಪ್ರಾಜೆಕ್ಟಿಂದ ತುಂಬ ಬ್ಯುಸಿಯಾಗಿದ್ದಾಳೆ, ಅವಳಿಗೆ ತಗೊಳ್ಳಿಕ್ಕೆ ಆಗೋದಿಲ್ಲ. This problem is way too complicated to solve quickly. ಈ ಪ್ರಾಬ್ಲಮ್ ಕ್ವಿಕ್ಲಿ ಬೇಗನೆ ಸಾಲ್ವ್ ಮಾಡಲಿಕ್ಕೆ ಆಗೋದಿಲ್ಲ, ಇದು ತುಂಬಾ ಕಷ್ಟ ಇದೆ, ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಕಷ್ಟ ಇದೆ. So this problem is way too complicated to solve quickly. Okay, so ಈ ಇದನ್ನು ನೀವು ಇಲ್ಲಿ ವೇ ಬರೀ ವೇ ಬಳಸೋದು, way better than, way more complex, way easier. ಇಲ್ಲಿ way too hot, way too expensive. ಇಲ್ಲಿ ಡಿಫರೆನ್ಸ್ ಏನಿದೆ ನೋಡಿ, ಇಲ್ಲಿ way to hot ಇದೆಯಲ್ಲ, ಹಾಟ್ ಅನ್ನೋದು it is an adjective, expensive an adjective, long adjective, way too young adjective. So ಇವೆಲ್ಲ ಆಜೆಕ್ಟಿವ್ಸ್ ಇವು, ಅಂದರೆ ವಿಶೇಷ ಗುಣ ವಿಶೇಷಣ. ಬಟ್ ಇಲ್ಲಿ ನಾವು ಬರೀ ವೇ ಬಳಸಿದಾಗ ಗುಣವಿಶೇಷಣ ಅಲ್ಲ, ಆದರೂ ವೇ ಬೆಟರ್, ಇದು ಗುಣನೇ, ಬಟ್ ಏನಾಗುತ್ತೆ ಅದು better. So it's a it's a degree of comparison, ಒಂದಕ್ಕಿಂತ ಇನ್ನೊಂದು ಚೆನ್ನಾಗಿದೆ ಅನ್ನೋ ಮೀನಿಂಗ್ ಬರುತ್ತೆ. ಅಲ್ಲಿ ಆಜೆಕ್ಟಿವ್ ಇರುತ್ತೆ, ಇಲ್ಲಿ ನಮಗೆ better, easier, funnier, so degree ತೋರಿಸುತ್ತೆ ಇಲ್ಲಿ. Okay, so that is the main difference. Okay ಸ್ನೇಹಿತರೆ, ಈ ಈ ಪಾಠ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಇದಕ್ಕೆ ಒಂದು ಲೈಕನ್ನು ಕೊಡ್ಬಿಟ್ಟು ಕೊಡಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching my video and hope you enjoyed this video. We'll see in the next video. Until then, take care. Bye bye. This is Anil Kumar signing off.